ಹಾಯ್ ಎಲ್ರಿಗೂ ನಮಸ್ಕಾರ. SOWMYA'S ADUGE MANEಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನಿವತ್ತು ಹೋಮ್ ಮೇಡ್ ಐಸ್ ಕ್ರೀಮ್ನ ಯಾವ ರೀತಿಯಾಗಿ ಮನೆಯಲ್ಲಿ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಹಾಗೆ ತುಂಬಾ ಸುಲಭವಾಗಿ ಯಾವ ರೀತಿಯಾಗಿ ಹೊರಗಡೆ ಸಿಗೋ ರೀತಿಯಲ್ಲೇ ನಾವು ಮನೇಲೇ ಮಾಡ್ಕೋಬಹುದು ಅನ್ನೋ ಒಂದು ರೆಸಿಪಿನ ಇವತ್ತು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಫಸ್ಟಿಗೆ ಇಲ್ಲಿ ಒಂದು ಲೀಟರ್ಷ್ಟು ನಂದಿನಿ ಹಾಲನ್ನ ತಗೊಂಡಿದ್ದೀನಿ. ನೀವು ಯಾವ ಹಾಲನ್ನಾದ್ರೂ ಕೂಡ ತಗೋಬಹುದು. ಆ, ಇಲ್ಲಿ ನಾನು ಫಸ್ಟಿಗೆ ಒಂದು ಬಾಣ್ಲಿನ ಇಟ್ಕೊಂತಾ ಇದ್ದೀನಿ. ಸೊ ಬಾಣ್ಲಿನ ಇಟ್ಕೊಂಡು ಇದಕ್ಕೆ ಒಂದು ಲೀಟರ್ಷ್ಟು ಹಾಲನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ಹಾಲಿಗೆ ಸ್ವಲ್ಪನೂ ಕೂಡ ನೀರ್ನ ಮಿಕ್ಸ್ ಮಾಡ್ದಲೆ ನಾವು ಹಾಗೇನೆ ಕಾಯಿಸ್ಕೊಬೇಕು. ನೀರ್ನ ಮಿಕ್ಸ್ ಮಾಡಿದ್ರೆ ಆ ಐಸ್ ಕ್ರೀಮ್ ಚೆನ್ನಾಗಿ ಬರೋದಿಲ್ಲ. ಸೊ ಹಂಗಾಗಿ ನೀರ್ನ ಮಿಕ್ಸ್ ಮಾಡ್ಕೊಳ್ದಲೆ ಗಟ್ಟಿ ಹಾಲನ್ನೇ ನೀವು ಆದಷ್ಟು ಚೆನ್ನಾಗಿ ಕಾಯಿಸ್ಕೊಬೇಕಾಗತ್ತೆ. ಸೊ ಹಾಲು ಗಟ್ಟಿ ಹಾಲನ್ನೇ ಹಾಕಿರ್ತೀವಲ್ವ, ಸೊ ಹಂಗಾಗಿ ತಳ ಹಿಡಿಯೋ ಅಂತ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಇದನ್ನ ಕೈ ಆಡಿಸ್ತಾನೆ ಇರ್ಬೇಕು. ಆದಷ್ಟು ಒಂದ್ ಸ್ವಲ್ಪ ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಂಡು ಚೆನ್ನಾಗಿ ಇದನ್ನ ಕಾಯಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಉಗುರು ಬೆಚ್ಚಗೆ ಇದು ಕಾದಿದೆ ಇವಾಗ. ಸೊ ಉಗುರು ಬೆಚ್ಚಗೆ ಇದು ಕಾದಾದ್ಮೇಲೆ ಇದರಿಂದ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಎತ್ತಿಟ್ಕೋತಾ ಇದ್ದೀನಿ ಒಂದು ಬೌಲಿಗೆ. ಈ ಹಾಲನ್ನ ಏನಕ್ಕೆ ಎತ್ತಿಟ್ಕೋತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಹೇಳ್ತೀನಿ. ಸೊ ಇವಾಗ ನೋಡಿ, ನಾನು ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಷ್ಟು ಹಾಲನ್ನ ಎತ್ತಿಟ್ಕೋತಾ ಇದ್ದೀನಿ. ಸೊ ನಾನು ಈ ಹಾಲಿಗೆ ಬಂದ್ಬಿಟ್ಟು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೋತಾ ಇದ್ದೀನಿ. ನಾನು ಇಲ್ಲಿ ಒಂದು ಲೀಟರ್ ಅಷ್ಟು ಹಾಲನ್ನ ತಗೊಂಡಿರೋದ್ರಿಂದ ಎರಡು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ನೀವು ಅರ್ಧ ಲೀಟರ್ ಏನಾದ್ರು ಹಾಲನ್ನ ತಗೊಂಡ್ರೆ ನೀವು ಒಂದು ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ನ ಸೇರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪನೂ ಕೂಡ ಗಂಟು ಇಲ್ಲದೆ ಇರೋ ರೀತಿಯಾಗಿ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡಿ. ಇದನ್ನ ಇದನ್ನ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಇವಾಗ ಇದು ಈ ರೀತಿಯಾಗಿ ಕನ್ಸಿಸ್ಟೆನ್ಸಿಲಿ ನಾನು ಮಿಕ್ಸ್ ಮಾಡ್ಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಹಾಲು ಕೂಡ ಚೆನ್ನಾಗಿ ಕಾದಿದೆ. ಸೊ ಚೆನ್ನಾಗಿ ಕಾದಾದ್ಮೇಲೆ ನಾನಿಲ್ಲಿ ಒಂದು ಕಪ್ ಅಷ್ಟು ಸಕ್ಕರೆನ ಸೇರಿಸ್ಕೋತಾ ಇದ್ದೀನಿ. ನಿಮ್ಗೆ ಶುಗರ್ ಯಾವ ರೀತಿಯಾಗಿ ಬೇಕಂತ ಹೇಳಿ ನೀವು ಹಾಕೊಬಹುದು. ನಿಮ್ಗೆ ಸಕ್ಕರೆ ಜಾಸ್ತಿ, ಸ್ವೀಟ್ ಜಾಸ್ತಿ ತಿನ್ನೋದಿದ್ರೆ ಸ್ವಲ್ಪ ಸಕ್ಕರೆನ ಜಾಸ್ತಿ ಹಾಕೊಳ್ಳಿ. ಇಲ್ಲ ಸ್ವೀಟ್ ಸ್ವಲ್ಪ ಕಡಿಮೆ ಬೇಕಂತ ಸ್ವೀಟ್ ಸ್ವಲ್ಪ ಕಡಿಮೆನೂ ಕೂಡ ಯೂಸ್ ಮಾಡ್ಕೊಬಹುದು. ನಾನಿಲ್ಲಿ ಒಂದು ಲೀಟರ್ ಹಾಲಿಗೆ ನೂರು ಗ್ರಾಮ್ ಅಷ್ಟು ಶುಗರ್ನ ಸೇರಿಸ್ಕೊಂತಾ ಇರೋದು. ಸ್ವಲ್ಪ ಮಿಕ್ಕಿತ್ತು ಸಕ್ಕರೆ, ಸೊ ಅದನ್ನು ಕೂಡ ಸ್ವಲ್ಪ ಸ್ವೀಟ್ ಕಡಿಮೆ ಆಯ್ತು ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಸಕ್ಕರೆ ಎಲ್ಲ ಕರಗಬೇಕು. ಅಲ್ಲಿ ತನಕನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಕಾಲು ಭಾಗದಷ್ಟು ಹಾಲು ಕಡಿಮೆ ಆಗ್ತಾ ಬರ್ತಾ ಇದೆ. ತುಂಬಾನೇ ಗಟ್ಟಿನೂ ಕೂಡ ಬರ್ಬಾರ್ದು, ಮೀಡಿಯಂ ಆಗಿ ಅಂದ್ರೆ ಕಾಲ್ ಭಾಗದಷ್ಟು ಹಾಲು ಕಡಿಮೆ ಆಗ್ಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಹಾಲಿಗೆ ಕಾರ್ನ್ಫ್ಲೋರ್ನ, ಅದನ್ನ ಸೇರ್ಸ್ಕೋತಾ ಇದ್ದೀನಿ. ಇದನ್ನ ಯಾವಾಗ ಸೇರ್ಸ್ಕೋಬೇಕು ಅಂತ ಹೇಳಿದ್ರೆ ನಾವ್ ಇನ್ನೇನ್ ಆಫ್ ಮಾಡ್ಬೇಕು ಹಾಲ್ನ ಅನ್ನೋ ರೀತಿಯಾಗಿ ಒಂದು ಟೂ ಮಿನಿಟ್ಸ್ ಇರುವ ರೀತಿಯಾಗಿ ನಾವು ಸೇರಿಸ್ಕೊಂಡು ಒಂದ್ಸತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡು ಎರಡೇ ಎರಡು ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಇದು ಫ್ಲೇಮ್ನ ಆಫ್ ಮಾಡ್ಕೊಬೇಕಾಗತ್ತೆ. ತುಂಬಾ ಜಾಸ್ತಿ ಹೊತ್ತು ಕಾರ್ನ್ಫ್ಲೋರ್ನ ಹಾಕೊಂಡು ಕುದಿಸ್ಕೊಂಬಾರ್ದು. ಸೊ ನಾನು ಯಾವ ರೀತಿಯಾಗಿ ಹೇಳಿದೀನಿ ಇದೇ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಪರ್ಫೆಕ್ಟ್ ಆಗಿ ಐಸ್ ಕ್ರೀಮ್ ಬರುತ್ತೆ. ಈಗ ಹೇಗಿದ್ರು ಬೇಸಿಗೆ ಆಗಿರೋದ್ರಿಂದ ಮಕ್ಳಿಗೆ ಹೊರಗಡೆ ಎಲ್ಲ ಐಸ್ ಕ್ರೀಮ್ನ ತರೋದಿಕ್ಕಿಂತ ತಂದ್ಕೊಡೋದಕ್ಕಿಂತ ನೀವು ಮನೇಲೆ ಎಷ್ಟು ಸುಲಭವಾಗಿ ಅದು ಅಲ್ದಲೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ನ ಬಳಸ್ಕೊಂಡು ಆಲ್ಮೋಸ್ಟ್ ಎಲ್ಲದೂ ಕೂಡ ಮನೇಲೆ ಸಿಗುತ್ತೆ ನಿಮ್ಗೆ. ಸೊ ಎಷ್ಟು ಈಸಿಯಾಗಿ ನೀವು ಮಕ್ಳಿಗೆ ಮಾಡ್ಕೊಡ್ಬೋದು, ಮಕ್ಳು ಕೂಡ ತುಂಬಾನೇ ಖುಷಿ ಪಟ್ಟು ತಿಂತಾರೆ. ಇವಾಗ ನಾನು ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ವೆನಿಲ್ಲಾ ಎಸೆನ್ಸ್ ನ ಹಾಕ್ತಾ ಇದ್ದೀನಿ. ನೋಡಿ, ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಚೆನ್ನಾಗಿ ಫ್ಲೇಮ್ ನ ಆಫ್ ಮಾಡ್ಕೊಂಡು ನಾನು ಸೇರ್ಸ್ಕೊಂತಾ ಇರೋಂಥದ್ದು.
ಫ್ಲೇಮ್ನ ಆಫ್ ಮಾಡ್ಕೊಂಡು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ ಸೇರಿಸ್ಕೊಂಡು. ಸೊ ನಾನಿಲ್ಲಿ ಒಂದು ಲೀಟರ್ ಅಷ್ಟು ಹಾಲನ್ನ ತಗೊಂಡಿದ್ದೇನಲ್ಲ, ಒಂದು ಏಳೆಂಟು ಜನ ತಿನ್ಬೋದು ಐಸ್ ಕ್ರೀಮ್ನ, ಅಷ್ಟು ಮಾಡ್ಕೊಬೋದು ಒಂದು ಲೀಟರ್ ಹಾಲಲ್ಲಿ. ನೋಡಿ ಮನೇಲಿ ಎಲ್ಲಾರು ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ, ಎಷ್ಟು ಪರ್ಫೆಕ್ಟ್ ಆಗಿ ಬರುತ್ತೆ ಅಂತ ಹೇಳಿದ್ರೆ ನೋಡಿ ಹಾಲು ಕೂಡ ಗಟ್ಟಿಯಾಗಿದೆ ಇವಾಗ. ಸೊ ನೋಡಿ ಈ ತರ ಕನ್ಸಿಸ್ಟೆನ್ಸಿಯಲ್ಲಿ ಹಾಲು ಗಟ್ಟಿಯಾಗಿ ಬರ್ಬೇಕಾಗತ್ತೆ. ನೋಡಿ ಇಲ್ಲಿ ಈ ರೀತಿಯಾಗಿ ಬಂದಿದೆ ಇದು ಚೆನ್ನಾಗಿ ಕುದ್ ಆದ್ಮೇಲೆ. ಇವಾಗ ಇದು ಚೆನ್ನಾಗಿ ಪೂರ್ತಿಯಾಗಿ ತಣ್ಣಗಾಗ್ಬೇಕು, ಅಲ್ಲಿ ತನಕ ನಾವು ಬಿಡ್ಬೇಕು. ಸ್ವಲ್ಪನೂ ಕೂಡ ಬಿಸಿ ಇರಬಾರ್ದು ಇದು ಹಾಲು, ಅಲ್ಲಿ ತನಕ ಫುಲ್ ತಣ್ಣಗಾಗೋದಿಕ್ಕೆ ಅಂತ ಬಿಟ್ಬಿಡ್ಬೇಕು. ಇದು ಫುಲ್ಲು ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರ್ ಬೌಲಿಗೆ ನಾವು ಇದನ್ನ ಹಾಕಿ ಇಡ್ಬೇಕಾಗತ್ತೆ, ಫ್ರಿಜ್ಜಿಗೆ ಎತ್ತಿಡ್ಬೇಕು. ನೋಡಿ ಇವಾಗ ನಾನು ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಎತ್ತಿಟ್ಕೊಂತಾ ಇದ್ದೀನಿ. ಇವಾಗ ನಾನು ಇದನ್ನ ಫ್ರಿಜ್ಜಿಗೆ ಎತ್ತಿಟ್ಕೋತಾ ಇದ್ದೀನಿ. ನಾವು ಆ, ಇದನ್ನ ಎತ್ತಿಟ್ಕೊಂಡಾದ್ಮೇಲೆ ಟೂ ಅವರ್ಸ್ ಆದ್ಮೇಲೆ ಮತ್ತೆ ತೆಗೆದ್ಬಿಟ್ಟು ಮತ್ತೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇದನ್ನ ನಾವು ಮಿಕ್ಸಿ ಜಾರಿಗೆ ಹಾಕೊಂಡಾದ್ರೂ ಕೂಡ ಒಂದು ರುಬ್ಬಿಸ್ಕೊಬಹುದು, ಒಂದು ಸುತ್ತು ಸುತ್ತಿಸ್ಕೊಂಡು ರುಬ್ಬಿಸ್ಕೋಬಹುದು. ಇಲ್ಲ ಅಂತ ಹೇಳಿದ್ರೆ ಈ ರೀತಿಯಾಗಿ ಕೂಡ ನಾವು ಮಿಕ್ಸ್ ಮಾಡ್ಕೊಬಹುದು. ಒಂದು ಮೂರ್ ಸತಿ ನಾಲ್ಕ್ ಸತಿನಾದ್ರೂ ನಾವು ಈ ರೀತಿಯಾಗಿ ಟೂ ಟೂ ಅವರ್ಸ್ಗೆ ಒಂದ್ಸಲ ಚೆನ್ನಾಗಿ ತೆಗೆದ್ಬಿಟ್ಟು ಮಿಕ್ಸ್ ಮಾಡ್ಕೊಂತಾನೆ ಇರ್ಬೇಕಾಗತ್ತೆ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಐಸ್ ಕ್ರೀಮ್ ತುಂಬಾನೇ ಚೆನ್ನಾಗಿ ಬರುತ್ತೆ, ಇಲ್ಲ ಕ್ರಿಸ್ಟಲ್ ಎಲ್ಲ ಬಂದ್ಬಿಡುತ್ತೆ. ಇಲ್ಲಾಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ. ಹಂಗಾಗಿ ಕ್ರಿಸ್ಟಲ್ ಎಲ್ಲ ಹೊಡಿಬೇಕಂತ ಹೇಳಿದ್ರೆ ನಾವು ಟೂ ಟೂ ಅವರ್ಸ್ಗೂ ಕೂಡ ತೆಗೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂತಾ ಇರ್ಬೇಕಾಗತ್ತೆ. ಸೊ ನಾನು ಇದನ್ನ ಆ ಮಧ್ಯಾಹ್ನ ಒಂದು ಎರಡು ಮೂರ್ ಗಂಟೆಲಿ ಮಾಡ್ಕೊಂಡಿರೋಂಥದ್ದು. ಮತ್ತೆ ಇದನ್ನ ಎಂಟ್ ಅವರ್ ಆದ್ರೂ ನಾವು ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂಡು ಮಾರನೇ ದಿನ ಇದನ್ನ ತೆಗ್ದಿರುವಂತದ್ದು. ನೋಡಿ ತುಂಬಾನೇ ಚೆನ್ನಾಗಿದೆ. ನಾವು ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದ್ ಎಂಟು ಗಂಟೆಗಳ ಕಾಲನಾದ್ರೂ ನಾವು ಫ್ರಿಡ್ಜ್ ಅಲ್ಲಿ ಎತ್ತಿಟ್ಕೊಂಡ್ಬೇಕಾಗತ್ತೆ. ನೋಡಿ ತುಂಬಾನೇ ಚೆನ್ನಾಗಿ ಬಂದಿದೆ ಐಸ್ ಕ್ರೀಮು. ಈ ರೀತಿಯಾಗಿ ಮನೇಲಿ ಮಾಡ್ಕೊಟ್ರೆ ಆ ಮಕ್ಕಳಂತೂ ಎಷ್ಟು ಇಷ್ಟಪಡ್ತಾರೆ ಅಲ್ವಾ. ಸೊ ನನ್ ಮಗಳು ಅಷ್ಟೇ ತುಂಬಾನೇ ಇಷ್ಟಪಟ್ಲು, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಆ ಈ ರೀತಿಯಾಗಿ ನೀವು ನಿಮ್ಮ ಮಕ್ಕಳಿಗೆ ಮಾಡ್ಕೊಟ್ರೆ ಅಥವಾ ದೊಡ್ಡವರಾದ್ರೂ ಸರಿ ಮಾಡ್ಕೊಂಡು ತಿನ್ಬೋದು. ಇವಾಗ ಬೇಸಿಗೆ ಆಗಿರೋದ್ರಿಂದ ನಾನಿಲ್ಲಿ ಚಾಕ್ಲೇಟ್ ಪುಡಿನ ಇಲ್ಲಿಗೆ ಸೇರಿಸ್ಕೋತಾ ಇದ್ದೀನಿ. ಏಕೆಂದ್ರೆ ಮಕ್ಕಳಿಗೆ ಈ ರೀತಿಯಾಗಿ ಚಾಕ್ಲೇಟ್ ಇಂದೆಲ್ಲ ಅದನ್ನು ಕೂಡ ಹಾಕಿ ಕೊಟ್ರೆ ಅವರು ಕೂಡ ತುಂಬಾ ಇಷ್ಟ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಚಾಕ್ಲೇಟ್ ಅನ್ನ ಕೆಳಗಡೆ ಹಾಕ್ಬಿಟ್ಟು ಇವಾಗ ಮೇಲಗಡೆ ಐಸ್ ಕ್ರೀಮ್ ನ ಸೇರ್ಸ್ಕೊಂತಾ ಇದ್ದೀನಿ. ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಮನೇಲಿ ಎಲ್ಲಾರ್ಗೂ ಕೂಡ ಮಾಡ್ಕೊಡಿ, ತುಂಬಾನೇ ಈಸಿ ಹಾಗೂ ಮಾಡ್ಕೋಬಹುದು. ಮತ್ತೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ನ ಕೂಡ ಬಳಸ್ಕೊಂಡು ತುಂಬಾ ಸುಲಭವಾಗಿ ಐಸ್ ಕ್ರೀಮ್ ನ ಮಾಡ್ಕೋಬಹುದು. ನೋಡಿ ಈ ರೀತಿಯಾಗಿ ಆ ಮಧ್ಯ ಮಧ್ಯ ಲೇಯರ್ ಬೈ ಲೇಯರ್ ಆ ಚಾಕ್ಲೇಟ್ ಫ್ಲೇವರ್ನ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿ ಮೇಲೇನು ಕೂಡ ಸ್ವಲ್ಪ ಆ ಚಾಕ್ಲೇಟ್ ಪುಡಿನ ಆ ಉದುರಿಸಿದ್ರೆ ಸೂಪರ್ ಆಗಿರುವಂತಹ home made ice cream ready ಆಗೋಯ್ತು.
ನಿಮ್ಗೇನಾದ್ರೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ like, share, comment and subscribe my YouTube channel.